ಅಲಕನಕ್ಕೆ ಅಣ್ಣ ಏನೋ ಏನೋ ಕಾಪ್ತಲಂಗ ಅಂತು ಅಂದ್ಬಿಟ್ಟು ರೆಡಿನೇ ಕುಂತಿದ್ದೀರಲ್ಲ ನೀವು. ಏ ಹೋಗಿ ಸೀರಿಯಸ್ ತಕೋಗಿ.
ಇಲ್ಲ ಕಣ್ ಸುಮ್ಕಿರಿ, ಬರ್ತೀನಿ.
ಅದಕ್ಕೆ ನಡ್ರಿ ಸುಮ್ಮನೆ ನೀವು. ಅಲಕನ್ ಸಾವಿತ್ರಕ್ಕ, ನಮ್ಗೆ ಇರಕ್ಕಾದ ನಮ್ಮ ಮುತ್ತೆ ಬಿಟ್ಬಿಟ್ಟು. ಏ ನಮ್ಗೆ ಒಂದು ತಾಯಿ ಸ್ಥಾನದಲ್ಲಿ ಇಟ್ಕೊಂಡು ಪಾಪ ನಮ್ಮ ಮುತ್ಕೆ ತಿಳುವಳಿಕೆ ಹೇಳ್ಕೊಂಡು ಹೋಯ್ತಿತ್ತು ಪಾಪ. ಈಗ ಹೋಯ್ತೀನಿ ಅಂದ್ಬಿಟ್ರೆ ನನಗೆ ಭಾಳ ಬೇಜಾರಾಗ್ತದೆ.
ಅಯ್ಯೋ, ಬರ್ತೀನಿ ಸುಮ್ಕಿರಿ, ಏನು ಹೋಯ್ತೀನಿ ಹೋಯ್ತೀನಿ, ಎಲ್ಲಿಗೆ ಹೋಗನೆ? ಏನೇನು ಗಂಡೂರ ಇದ್ದದ, ಬನ್ನಿ ನೀವೇ. ನೋಡ್ಬೇಕು ಅನ್ಸ್ದಾಗ ಬರೋದಪ್ಪ.
ಏ ಸುಮ್ಮನೆ ಇರೋದಕ್ಕೆ.
ಅಯ್ಯೋ, ಎಷ್ಟು ಹೇಳು ಕೇಳ್ತಾ ಇಲ್ಲ ಕಣ್ರಿ, ಹೋಯ್ತೀನಿ ಹೋಯ್ತೀನಿ ಅಂತ ಕುಂತವಳೆ. ಹ್ಞೂ, ಓಲಿ ಸುಮ್ಕಿರಿ ಅತ್ತಾಗೆ. ಅವ್ರಿಗೆ ಗುರ್ಸಟ್ಟಿದ್ದು ಗಾಂಚಲಿ ಜಾಸ್ತಿ ಆಗ್ಬಿಟ್ಟದೆ. ಅದೇನಲ್ಲಿ ನೋಡ್ಲಿ ಸುಮ್ಕಿರಿ, ಓ ಬರ್ದನೆ ಇದ್ದಾಳ, ಹೊಸಿದ್ದು ಸಿದ್ದೊಳು ಕರ್ಕ ಬರಕಾಯ್ತದೆ ಸುಮ್ಕಿರಿ.
ಅಲ್ಲ, ಅಲ್ಲಿ ನಾಲ್ಕಟ್ಟಾಗದೆ ಹೋಗೋದಿದ್ರು ಒತ್ಲಂತೆ ಹೋಗ್ದಾನೆ ನೀವು.
ಅದೇ ಬನ್ಲಿ ಅಂತ ಕಾಯ್ತಾ ಕುಂತೀವಿ.
ಒಂಚೂರು ಒತ್ತಾಯ್ತದೆ ಅಂತಿದ್ದ ಅವನು. ನಾಳೆಗೆ ಹೋಗ್ಬೋದಾಯ್ತಲ್ಲ, ಅಂತ ಹತ್ರ ಏನಿತ್ತು?
ಅಯ್ಯೋ, ನಾಳೆ ಏನಾದ್ರು ಆಳ ಸುಮ್ಕಿರಿ. ಏನು ಇನ್ನು 5 ಗಂಟೆಗೆ ಹೋದ್ರು 6 ಗಂಟೆಗೆ ಹೋಗ್ಬೋದು ಊರಿಗೆ. ಸುಮ್ಕಿರಿ, ಏನು 1 ಗಂಟೆ ದಾರಿ. ಅಲಕಂತ ಯಾಕ ಹೋಯ್ತೀನಿ ಅಂತ ಹೇಳಕ ನೀನು, ನನಗೆ ಒಸಿ ಬೇಜಾರಾಯ್ತಿಲ್ಲ ಕನಕ. ಅಯ್ಯೋ ಸುಮ್ಕಿರಕ, ಎಲ್ಗೋದನು? ಏನೋ ಒಂದು ಕಷ್ಟ ಸುಖ ಆದ್ರು ಬೇ ನಿನ್ ಕುಟಿ ಹೇಳ್ಕತ್ತಿದ್ದಿಲ್ಲ ಅಕ್ಕ ಅಂತ. ನೀನು ನಿಂಗಕ್ಕೂ ಮಾತ್ರ ಅಕ್ಕ ಆಗಿತ್ತಿಲ್ಲ ಕನಕ, ನನಗೂ ಅಕ್ಕನೇ ಆಗಿದೆ. ನಮ್ಮ ಅಕ್ಕ ಇರೋಳಬ್ಳು ನಮ್ಮ ಅಕ್ಕ ಯಾಕೂ ನನ್ನ ತಂಗಿ ಅದು ತಿರುಗಿ ನೋಡಕ್ಕಿಲ್ಲ. ಏನೋ ಒಂದ್ ಕಷ್ಟ ಸುಖ ಅಲ್ಲಿ ಎಲ್ಲಕ್ಕೂ ಎಲ್ಲ ನಿನ್ನ ನಿನ್ನ ನೋಡಿ ನಿನ್ನ ಕಡೆಯಿಂದ ನನಗೆ ಎಷ್ಟೋ ನೆಮ್ಮದಿ ಸಿಕ್ತಿತ್ತು ಕನಕ, ಧೈರ್ಯ ಸಿಕ್ತಿತ್ತು. ಈಗ ನೀನೇ ಹೋದ್ಮೇಲೆ ನನಗೆ ಹೊಸಿ ಇರೋದಕ್ಕ. ಏನೇ ನಾವು ಇದ್ರೆ ನಿನ್ ಕೊಟ್ಟೆ ಹೇಳ್ಕೊಂಡ್ರೆ ಮನ್ಸು ಅಗ್ರ ಆಗದ್ ನನಗೆ. ಸುಮ್ಮನಿರಕ, ಅಯ್ಯೋ ಎಲ್ಗೋಯ್ತದನ್ನ ಬರ್ತೀನಿ ಸುಮ್ಕಿರ್ ನೋಡಲಿ. ಹಿಂಗೆ ಹೊತ್ಕೊಂಡು ಕಳ್ಸ್ಬೇಡಿ ಕಣ್ರವ, ನನಗೆ ಬೇಜಾರಾಯ್ತು ನನಗೆ. ನನಗೂ ಅದೇ ಕನಕ, ಎಷ್ಟು ಹೇಳು ಕೇಳೋಳು, ಹೋಯ್ತೀನಿ ಹೋಯ್ತೀನಿ ಅಂತ ನಿಂತವಳೆ. ಏಯ್ ಸುಮ್ಕೆ ಇರಬೇಕು, ಏ ನಗ್ ನಗಿತ ಕಳ್ಸ್ಕೊಡಕ ಸುಮ್ಕೆ ಸಾಯ್ತ್ರಕ ನೀನು, ನೀನೇ ಕತ್ತೀಯ ನೀನು. ಆಯ್ತು ಕನಕ ಅಕ್ಕ, ನಾನು ಹೇಳ್ತೀನಿ ಕೇಳು. ಅವ್ರ ಸುದ್ದಿಗೆ ಹೋಗ್ಬೇಡ, ಅವ್ರ ಆದಿಗೆ ಹೋಗ್ಬೇಡ. ಏನೋ ಆಗಿದೆ ಕೊಡ್ತಾರೆ, ಉಣ್ಕೊಂಡು ಕಾಲ ಕಳೆಯೋದ್ ಕಲಿ. ಸರಿ ಅಕ್ಕ, ನೀನು ಅವ್ರ ಸುದ್ದಿಗೆ ಹೋಗೋದು ಬೇಡ, ಆದಿಗೆ ಹೋಗೋದು ಬೇಡ, ಅದು ಯಾಕೆ ಬೇಕು? ಇಮ್ಮು ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕತೀನಿ ಇಕ್ರವ ಅಂತ ಕೂತ್ಕೊಳ್ಳೋಣ, ಸುಮ್ ಕೂತ್ಕೊಂಡು ನಿನ್ಗೆ ಗೊತ್ತಿಲ್ಲ, ಅವ್ರನ್ನ ಸರಿಯಾಗಿ ಅದಾಕ್ತೀನಿ ಸುಮ್ಕಿರು.
ಏನಾರ ಗಾಂಚಲಿ ಯಾರು ಫೋನ್ ಮಾಡಿ, ಬತ್ತೀನಿ ನಾನು. ಸರಿಯಾ? ಬತ್ತೀನಿ ಆರ್ಕೆ ಮುರ್ಕೆ. ನಿಮ್ಮ ತಂಗಿರು ನಾನು ಬತ್ತಿ ಇರ್ತೀವಿ ಆಗಾಗ. ನೀವು ಯಾವ್ದಕ್ಕೂ ಫೋನ್ ಮಾಡಿ.
ಹ್ಞೂ ಮಾಡ್ತೀನಿ ಮಾಡ್ತೀನಿ. ಮಾದೇವ ಬರ್ನಿವಲ್ಲ, ಎಲ್ಲಿದ್ದಾನ ಕಾಣೆ.
ಹ್ಞೂ, ತಡೀರಿ ತಡೀರಿ, ಫೋನ್ ಮಾಡ್ತೀನಿ, ಎಲ್ಲಿದ್ದಾರೆ ಕೇಳ್ತೀನಿ. ಹಲೋ ತಮ್ಮೇಗೌಡ್ರೆ, ಏನು ಫೋನ್ ಮಾಡ್ಬಿಟ್ಟಿದ್ರಲ್ಲ? ಎಲ್ಲಿದ್ದಿಲ್ಲ? ಏನ್ ತಾತ, ಏನು ಹೇಳು, ಏನು ಸಮಾಚಾರ? ಎಲ್ಲಿದ್ಯಪ್ಪ? ಬತ್ತಾವ್ ಈಗ ಡ್ಯೂಟಿ ಮುಗಿಸ್ಕೊಂಡು. ಇಷ್ಟೊತ್ತು ಗಂಟೆ ಏನು ಮಾಡ್ತಿದ್ದಪ್ಪ? ಯಾವಾಗಲೂ ಮುಂದಾಗಿ ಬರ್ತಿದೆ. ಇವತ್ತು ಹೊಸಿ ಮೀಟಿಂಗ್ ಇತ್ತು, ಅದಕ್ಕೆ ಲೇಟ್ ಆಯ್ತು ಕಂತೆ. ಏನ್ ತಾತ, ಏನು ಸಮಾಚಾರ? ನಿಮ್ಮ ದೊಡ್ಡಜ್ಜಿ ಊರ್ಕೊಂಡು ಕುಂತದೆ, ಊರ್ಗ್ ಹೋಯ್ತೀನಿ ಅಂತ ಕಣಲ್ಲ. ಯಾಕೆ ಈಗ ಯಾಕಂತೆ? ಏನೋ ಕಾಣಕನಪ್ಪ ತಾತ, ಇಲ್ಲೇ ಕುಂತಿದ್ದಿಲ್ಲ, ಹಂಗೆ ಹಿಂಗೆ ಅಂತ ಬೋದ್ಬಿಡ್ತಂತೆ. ಅದಕ್ಕೆ ಅದು ಏನಾಗಿರೋದು ಎಕ್ಸಾಮ್ ನೋಡ್ಕೊಬರ್ಬೇಕು ನಾನು ಅಂದ್ಬಿಟ್ಟು ಹೋಯ್ತದಪ್ಪ. ಮಾಡಕ್ಕೆ ಕೆಲಸ ಇಲ್ವಂತ ಸುಮ್ಮನೆ ಇರ ಕೇಳು. ಸುಮ್ಮನೆ ಉಣ್ಕೊಂಡು ತಿನ್ಕೊಂಡು ಸುಮ್ಮನೆ ಇರಬೇಕು. ಯಾಕೆ ಬೇಕೀಗ? ಅಜ್ಜಿಗೇನು ಮಾಡಕ್ಕೆ ಕೆಲಸ ಇಲ್ವೇನೋ? ಆಯ್ತು ಆಯ್ತು, ಓರೇಬೇಕಂತ ಕಾಯ್ತಾ ಕೂತದೆ ಪಾಪ, ನೀನು ಮಾತಾಡ್ಸ್ಕೊಂಡು ಹೋಗೋದು ಅಂದ್ಬಿಟ್ಟು. ಹಂಗೆ ಒಂಚೂರು ಗೋವಿಂದಂಗೂ ಫೋನ್ ಮಾಡಿ ಇಲ್ಲ, ಇಲ್ಲಾಂದ್ರೆ ಬಿಡು, ಅಂಗಡಿ ತಕ್ಕೆ ಹೋಗಿ ಹಂಗೆ ಮಾತಾಡ್ಸ್ಕೊ ಹೋಯ್ತದೆ. ನಿನ್ ಬಾ ನೀನು, ನಿನ್ನ ಕಾಯ್ತಾ ಕುಂತದೆ ಇಲ್ಲಿ. ಎಂತ ಕಳ್ಸರು ನನ್ ನಾನಂತೂ ಕಳ್ಸಕ್ಕಿಲ್ಲಕಂತೆ, ಸುಮ್ ಕಿರ ಕೇಳು. ಎಲ್ಲಿದ್ದಿಲ್ಲ? ಇಲ್ಲೇ ಊರತ್ತಿಲ್ಲ ಇವನೇ. ಸರಿ ಸರಿ ಬಾ ಆಯ್ತು. ಇಲ್ಲ ಕಳ್ಗಿಳ್ಸ್ಬಿಟ್ಟಿರಿ, ಕಳ್ಸ್ಬಿಡ, ಬತ್ತೀನಿ ತಾಡು. ಹಾಂ ಬಾ ಬಾ, ನೀನು ನಿನ್ನ ನೋಡ್ಕೊಂಡೇ ಹೋಗ್ಬೇಕಂತ ಕೂತ್ಲೇಕತ್ ಬಾಲ. ಸರಿ ಬತ್ತೀನಿ ಇರು.
ಏನಂದ?
ಎಂತೆ ಓದದಂತೆ, ಬತ್ತೀನಿ ತಾಡಿಲಿ ಅಂತಾನೆ.
ನನ್ನ ಮಗ ಅಯ್ಯಪ್ಪ, ಅವ್ನು ಸುಮ್ಮನೆ ಇರ್ತದೆ. ಈಗ ಬಂದಿರ 4 ನಿಮಿಷ.
ಏನು ತಾಯಮ್ಮರು ಎಲ್ಲೋಯ್ತಿದಾರು?
ಊರ್ಗ್ ಹೋಯ್ತೀನಿ ಅಂತ ಕುಂತಳಕಲ್ಲ.
ಮಾಡಕ್ಕೆ ಕೆಲ್ಸ ಇಲ್ಲ ನಿನಗೆ?
ಸುಮ್ ಕೂತ್ಕೋ. ನಿಮ್ಮ ಮೈ ಬಂದಿತ್ತಿಲ್ವಾ? ಬೈಯಕ್ ಬಂದಿದ್ದಕ್ಕಾರ ಕೇಳ್ಬೇಕಾರೆ ಅಜ್ಜಿನೇ, ನಾ ಸುಳ್ಳು ಹೇಳಕ್ಕಿಲ್ಲ. ಕೇಳ, ನಾ ಸುಳ್ಳು ಹೇಳಿದ್ರೆ ಬೇಕಾರೆ.
ಆಯ್ ನಡಿ ಹೋಗಿ, ಸುಮ್ಮನೆ ಸೀರೆ ಗೀರೆ ಬದಲಾಯಿಸೋಕೆ ಹೋಗಿ ಅದೇ ಆಮೇಲೆ.
ನಿರ್ಲ ಮಗನ ದಮ್ಮ ಕಣಪ್ಪ, ಹಂಗ ಅನ್ಬೇಡ ಲೋ. ನಿಂಗೆ ಗೊತ್ತಿಲ್ಲ ಕಲ, ಮನೇಲಿ ಅವರು ಭಾಳ ಗಾಂಚಲಿ ತೆಗ್ದಿದಾರಂತೆ ಮಗ. ಅಯ್ಯ ಹೇಳಿಲ್ವಾ? ಸುಮ್ಮನಿರು, ಬತ್ತಿ ಸುಮ್ಕಿರಪ್ಪ. ಬರ್ದಾನೆ ಹೋಗ್ದಾನೆ ಇರಕತ್ತದ. ನಾನು ಇಲ್ಲೇ ಕುತ್ಕೊಬಿಟ್ರೆ ಜನ ಆಡ್ಕತ್ತಾರ ಕಣಪ್ಪ. ಬುಡ ಸೊಸೆ ಹೋಗಲ್ಲಿ ಕೂತ್ಕೊಂಡು ಇಲ್ಲಿ ಮನೆ ಹಾಳಾಯ್ತು ಅಂತ ಅನ್ಸ್ಕೊಬೇಡ್ದು ಮಗ. ನಿಮ್ಮ ಅಪ್ಪನ ಮದುವೆಲಿ ಬಂದವನು ನಾನು. ಇಲ್ಲಿ ಗಂಟ್ಲು ಇಲ್ಲೇ ಇವನಿ, ಇನ್ಮೇಲೂ ಇಲ್ಲೇ ಇರಕತ್ತದಪ್ಪ. ನಮ್ಮ ಮನೇಲಿ ನೋಡ್ಬೇಡ್ದ ನಾನು?
ಸುಮ್ಮನೆ ಕುತ್ಕೊ ಅಂತ ಹೇಳ್ತೇವೆ, ನೀನು ಬಾಯಿ ಮುಚ್ಕೊಂಡು ನೀನು ಎಲ್ಲೂ ಹೋಗ್ಬೇಡ ಕಣಜಿ. ಸುಮ್ಮನೆ ಇರಜಿ, ನೀನು ಇಲ್ದ್ರೆ ಬೇಜಾರು ಕಣಜಿ. ಹೇಳ್ತೀಯ ನೀನು, ನೀನು ಬಿಟ್ಟು ಹೆಂಗಿರೋದು ನಾವು ಹೇಳ್ತೀಯಲ್ಲ ನೀನು. ಸುಮ್ಮನಿರಪ್ಪ, ಯಾವುದೇ ಕಾರಣಕ್ಕೂ ನಾನು ಕಳ್ಸೋಕಿಲ್ಲ ಕತೆ, ಸುಮ್ಮನೆ ಇರು. ನಾನು ಇದೇಕಪ್ಪ ತಾತ ಫೋನ್ ಮಾಡೋದು ಅಂತೀನಿ.
ಅಯ್ಯೋ ಅಜ್ಜಿನೇ ಕಣಪ್ಪ, ಗೊತ್ತಾಯ್ತದೆ ಏನು ಹೋಗ್ಬೇಕಲ್ಲ ಅಂದ್ಬಿಟ್ಟು ಫೋನ್ ಮಾಡ್ಸಿತ್ತು.
ಅಲ್ಲ ಕಣಜಿ, ನಿನಗೂ ಬುದ್ಧಿ ಇಲ್ವಾ? ಇರು ಅಂತಾನೆ ಬಿಟ್ಟು ಓಲಿ ಅನ್ಕೊಂಡು ಸುಮ್ಕಿದ್ದೀಯ ನೀನು.
ಅಲ್ಲಿ ಹಂಗಂತಾನೆ ನಾನು ಓಲಿ ಅಂದನ್ಲ. ಹೇಳಿ ಹೇಳಿ ನನಗೂ ಸಾಕಾಯ್ತು ಮಗ. ತೋಟ ತಗೊ ಕುಣ್ಸ್ಕೊಂಡು ಹೇಳ್ದೆ, ಮನೆಗೂ ಬಂದ್ಮೇಲೆ ಹೇಳ್ದೆ, ಇಲ್ಲ ಇಲ್ಲ ನಾನು ಓನೇ ಬೇಕು ಅಂತ ಕುಂತೊಳಲ್ಲ, ನಾನು ಏನು ಮಾಡನೆ? ಹೋದ್ರೋಲಿ ಸುಮ್ಕಿರು, ಅವ್ರ ಮನೆ ಬಂಗಾರ ನೋಡ್ಬೇಡ್ದಪ್ಪ, ಇಲ್ಲೇ ಕುತ್ಕೊಂಡ್ರೆ ಆದದ.
ನನಗೇನೋ ಕಳ್ಸೋಕೆ ಮನ್ಸಿಲ್ಲ ಜಿಯ.
ಅಯ್ಯೋ ಮಗ ಸುಮ್ಕಿರು, ಅದೇನೋ ಬಂಗಾರ ನೋಡ್ಲಿ ಸುಮ್ಕಿರು ಮಗ. ಆಡ್ಬೇಡ್ದಂಗ ಆಟ ಮಾಡಾರ ಸಣ್ಣ ಮಕ್ಳಂಗ ನೀನು. ಬತ್ತ ಸುಮ್ಕಿರು, ಎಲ್ಗೋದದು ಬತ್ತ ಸುಮ್ಕಿರು.
ನೋಡಜ್ಜಿ, ಇವರೆಲ್ಲ ಇಷ್ಟು ಹೇಳ್ತಾವ್ರೆ ಅಂತ ಒಂದು ವಾರ ದುಡ್ಡು ಬಂದ್ಬಿಡ್ಬೇಕು ನೀನು.
ಆಯ್ತು, ಒಂದು ವಾರ ಇದ್ಬಿಟ್ಟು ನಾನು ಬತ್ತೀನಿ ಸುಮ್ಕಿರು, ಸರಿಯಾ?
ವಾರ ಆದ್ಮೇಲೆ ನಾನೇ ಬರ್ತೀನಿ ಅಲ್ಲಿ ಕುಡ್ ತಗೊಂಡು ಕಾರ್ ತಗೊಂಡು ನಿನ್ನ ಹತ್ತಿಸ್ಕೊಬರಕ್ಕೆ.
ಆಡ್ಬೇಡ, ನಾನು ಫೋನ್ ಮಾಡ್ತೀನಿ ನನಗೆ ಯಾಕೆ ಸರಿಯಾ? ನೀನು ಹಂಗೆ ಮಾಡಬೇಡ ನೋಡಪ್ಪ, ಅದನ್ನ ಹೇಳ್ತೀನಿ ಕೇಳು ಮಗನೇ, ಸುಮ್ಕಿರ್ಲ. ಅವರು ಭಾಳ ಗಾಂಚಲಿ ತೆಗ್ದಾರೆ ಮಗ, ಅವ್ರನ್ನ ಹುಸಿ ಅರ್ಧ ಹಾಕ್ಬೇಕು. ಅತ್ತಿಲ್ ಮನ್ಗೂ ಉಪ್ಪಿನ ಸಾರು ಚಂದದ ಹೇಳ್ತೀಯಲ್ಲ, ಹೇಳ್ಮೆ ಕೇಳ್ಮೆ ಇಲ್ಲ ಅಂದ್ರೆ ಆಯ್ಕಿಲ್ಲ ಕಣಪ್ಪ. ನಿಮ್ಮ ತಾತ ಮಾತಾಡೋಕ್ಕೂ ಬರೋಕಿಲ್ಲ, ಅವ್ನಿಗೆ ಎದುರ್ಸಕ್ಕೂ ಬರೋಕಿಲ್ಲ. ಅದಕ್ಕೆ ನಮ್ಮದೇ ಆಗೋಯ್ತು ಅಂತ ಹಂಗೆ ಆಡ್ತಾವ್ರೆ ಮಗ, ಸರಿಯಾ? ಸುಮ್ಮನಿರು, ಬತ್ತೀನಿ. ಎಲ್ಗೋದನೋ ರಾಧಾ ಅಕ್ಕ ಕೊಯ್ತಿರೋದಕ್ಕೆ ಸುಮ್ಕಿಲ್ಲ, ಬತ್ತೀನಿ. ನೀನುವೇ ರಶ್ಮಿ ಕರ್ಕೊಂಡ್ ಬಾ, ಫೋನ್ ಮಾಡು, ನಾನೇ ಮಾಡ್ತಿರ್ತೀನಿ ಫೋನ್, ಸರಿಯಾ?
ನನಗೇನೋ ನೀನು ಹೋಗೋದು ಇಷ್ಟ ಇಲ್ಲ, ಇದ್ರ ಮೇಲೆ ನಿನ್ನ ಇಷ್ಟ, ಏನಾರು ಮಾಡ್ಕೋಗು.
ಮಕ ಹಿಂಗೆ ಮಾಡ್ಕೊಂಡ್ರೆ ನಂಗೆ ಹೋಗಕ್ಕೆ ಮನ್ಸು ಬರ್ತದಲ್ಲ ಮತ್ತೆ ಹೇಳ್ತೀಯ ನೀನು? ಒಳ್ಳೆ ಸಣ್ಣ ಐಕ್ಲಾಡಂಗೆ ಆಡ್ತೀಯಲ್ಲ. ನಗ್ ನಗಿತಾ ಹೋಗ್ಬಿಟ್ಟು ಬಾ ಅಜ್ಜಿ ಒಳ್ಳೆದಾರಿ ಅಂತ ಅಂದ್ರೆ ಹೆಂಗೋ ಸರಿ. ಹಿಂಗೆ ಮಕ ಗಂಟು ಹಾಕೊಂಡು ಹೋದ್ರು ಹೋಗು ಅಂದ್ರೆ ಹೆಂಗೆ ನಾನು ಹೋಗಕ್ಕೆ ಮನ್ಸು ಬಂದದ ನನಗೆ? ಹಂಗನ್ನವ ಓಡ್ ಬತ್ತಿ ಓಡ್ ಬಾ ಅಂತ ನಗ್ ನಗಿತಾ ಅಂದ್ರೆ ನನಗೆ ಸಂತೋಷ ಆಯ್ತದೆ, ಖುಷಿಯಿಂದ ಹೋಯ್ತೀನಿ ನಾನು. ಇಲ್ಲ ನಾನು ನೋಡು ಮಾದೇವ ಬರೋ ಸಪ್ಕಿದ್ನಲ್ಲ ಸಪ್ಕಿದ್ನಲ್ಲ ಅನ್ಕೊಂಡು ಅದೇ ಬೇಜಾರು ಮಾಡ್ಕೋಬೇಕಾಯ್ತದ ನಾನು. ಸುಮ್ಕಿರ್ ಮಗ, ಬತ್ತೀನಿ ಸುಮ್ಕಿರಪ್ಪ. ಇಲ್ಲ ಇಷ್ಟು ದಿವ್ಸಕ್ಕಂಟು ನೀವು ನೋಡ್ಕೊಂಡಿದ್ದೀರಿ. ನನಗೆ ಒಂದು ದಿಸ್ಲಾರೆ ನಾನು ಕಂಡವ್ರ ಮನೆಯವನಿ, ಬೇರೆಯವ್ರ ಮನೆಯವನಿ, ನನ್ನ ಇವಳು ನಿಂಗೆ ನನ್ನ ತಂಗಿಯೇ ಇರ್ಬೋದು ಕೊಟ್ಟಣ್ ಕೂಲ್ಕೋರ್ಗು. ಹಂಗೆ ಅನ್ಕೊಂಡು ನೀವು ಯಾರು ನನ್ನ ಬೇಜಾರು ಮಾಡಿಲ್ಲಪ್ಪ ಒಂದು ದಿಸ್ಲಾರಿಯೇ. ನನ್ನ ಬ್ಯಾರೆ ಹೇಳು ಅಂತಲೂ ನೋಡಿಲ್ಲ ಇಷ್ಟು ವರ್ಷ ಆದ್ರೂ. ನನ್ನ ಸುಬ್ಬ ಮಗ ಆದರೂ ಅಷ್ಟೇ, ನೀವುಗಳಾದರೂ ಅಷ್ಟೇ, ಇವರು ಅಷ್ಟೇ, ನನ್ನ ಮೈದ್ನೂ ಅಷ್ಟೇ ಪಾಪ. ನಾನು ಬೋದ್ರುವೆ ಏನಂದ್ರುವೆ ಅನ್ಸ್ಕೊಂಡು ತಲೆ ಬಗ್ಸ್ಕೊಂಡು ಕೂತ್ಕೊ ತೋರ್ತು ಒಂದು ದಿವಸ ಹಿಂತಿರಿಕ ಮಾತಾಡಲಿಲ್ಲ.
ಅಲ್ಲ ಕದಕ್ಕೆ ನಾನೇ ಕತ್ಕೆ ಮಾತಾಡನೆ. ನೀವು ನನ್ನ ತಾಯಿ ಸ್ಥಾನದಲ್ಲಿ ಇತ್ಕೊಂಡು ನನಗೆ ಬುದ್ಧಿವಾದ ಹೇಳ್ಕೊಟ್ರೆ ಇವತ್ತು ನಿಮ್ಮಿನ ತಿಳುವಳಿಕೆಯಿಂದ ಈ ಉಳುವೆ ಹೆಂಗೆ ಆಡ್ತಿದ್ಲು. ನೀವು ತಿಳುವಳಿಕೆ ಇರೋದಕ್ಕೆ ನಮ್ಮ ಮನೇಲಿ ಎಷ್ಟೋ ಸುಧಾರಣೆ ಆಗಿದ್ದು. ಸುಮ್ಕಿರಿ, ಅದಕ್ಕೆ ಬೇಜಾರು ಮಾಡ್ಕೊಳ್ಳನೆ. ಯಾವತ್ತು ನೀವು ಎಷ್ಟೇ ಬೋದ್ರು ನನಗೆ ಒಂಚೂರು ಬೇಜಾರಾಗಲಿಲ್ಲ. ಯಾಕೆಂದ್ರೆ ನಮ್ಮ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನೀವು ಬುದ್ಧಿ ಹೇಳಿದ್ರಿ. ನಮ್ಮ ಮನೆ ಏನೋ ಇವಳುವೆ ಎಷ್ಟೋ ಸತಿ ಕೆಂಪಿ ಮೇಲೆ ಗಿಂಜಾಡೋದು, ಸುಬ್ಬನ ಮೇಲೆ ಗಿಂಜಾಡೋದು, ಮನೆ ಮೇಲೆ ನಂಗೆ ಆಡಿದಾಗ ಒಂಥರ ಬೇಜಾರಾಗೋದು ಅಂಥದ್ರಲ್ಲಿ ಅವಳಿಗೆ ತಿಳುವಳಿಕೆ ಕೇಳ್ಕೊಂಡು ನೆಟ್ಟಗೆ ನೇರಕ್ಕೆ ಹೋಗಿ ಹೋಗು ಅಂದ್ಕೊಂಡು ಅದ್ರಲ್ಲಿ ನಾವು ಬೇಜಾರು ಮಾಡ್ಕೊಳಕತ್ತದ.
ನಿಜ ಕಣಣ್ಣ, ನಮಗೂ ಅಷ್ಟೇ ಪಾಪ. ನಮ್ಮ ಮನೇನು ಕಮ್ಲಿಗೆಲ್ಲ ಬುದ್ಧಿ ಹೇಳಿ ಕೇರ್ನಗರಕ್ಕೆಲ್ಲ ಬಂದು ಪಾಪ ಮಾಡದೆ. ಅಯ್ಯೋ ಹೆಂಗೋಡ, ಅವ್ರ ಮನೆ ಚೆನ್ನಾಗಿರ್ಬೇಕಲ್ವಣ. ಇವತ್ತು ನಮ್ಮ ಸ್ವಾರ್ಥಕ್ಕೆ ನಾವು ಇಲ್ಲಿ ಇರು ಇರು ಅಂದ್ರೆ ಅವ್ರ ಮನೆ ಹಾಳು ಮಾಡ್ಕೊಳ್ಳಿ ಅಂತ ಹೇಳಕ್ಕದ ಮದೇವ. ನಗ್ ನಗಿತ ಕಳಿಸ್ಕೊಡು, ಬೇಜಾರು ಮಾಡಿಸ್ಬೇಡ.
ಸರಿ ಆಯ್ತು ಅಜ್ಜಿ, ಸರಿ ಬಿಡು, ಬೇಜಾರು ಮಾಡ್ಕೊಬೇಡ ನೀನು, ನಾನು ಬೇಜಾರು ಮಾಡ್ಕೊಳಕಿಲ್ಲ. ಹೋಯ್ತಾ ಬತ್ತಾ ಆಗಾಗ ನೀನು ಬಾ, ನಾವು ಬರ್ತೀವಿ.
ನಾನು ಏನು ಎಲ್ಲಿ ಹೋಯ್ತದನು ಬರ್ದಾನೆ ಹೋಗ್ದಾನೆ, ಹೋಗ್ಬೇಡ ಬಿಡ್ಬೇಡ ಅನ್ನಕ್ಕೆ ಯಾವನು ಯಾವಾಗೂ ದಕ್ಸತಿಲ್ಲ ಕತೆ. ನಾನು ಇಷ್ಟ ಬಂದಾಗ ನಾನು ಬರ್ತೀನಿ, ನಾನು ಇಷ್ಟ ಹೋದಾಗ ಹೋಯ್ತೀನಿ, ತಲೆ ಕೆಡ್ಸ್ಕೊಬೇಡಿ. ಸುಮ್ಕಿಲ್ಲ ಮಗ. ಓ ಬಪ್ಪ ಬೈಲಿ ಒಂಚೂರ ಬಸ್ ಸ್ಟ್ಯಾಂಡ್ ಗಂಟವ ಬಿಟ್ಕೊಡು ಬೈಲಿ ಕೂಟ್ರಲ್ಲಿ.
ಏ ನಡಿ, ಊರಿಗೆ ಬಿಟ್ಕೊಟ್ಟನು.
ಇಲ್ಲ ಇಲ್ಲ ಕತ್ ನಡಿಯಪ್ಪ, ಗೋವಿಂದ ಅಂಗಡಿ ತಕ ಹೋಗ್ಬಿಟ್ಟು ಅವನು ಮಾತಾಡ್ಸ್ಕೊಂಡು ಹಂಗೆ ಊರಿಗೆ ಹೋಯ್ತೀನಿ ಕಣ. ನಿನ್ನ ಹತ್ತಿನ ಬರಕ್ಕೆ ಗೊತ್ತಾಯ್ತದೆ, ಉಳ್ಕಂಡಿಯೇ ಹೇಳು.
ಅಜಯ್ ನಡಿ, ಒಬ್ಬಳೆ ಕಳ್ಸೋಣ ನಡಿ, ಎಷ್ಟೊತ್ತಾದದು ಬಿಟ್ಬಿಟ್ಟು ಬಂದ್ಬಿಡ್ತೀನಿ ವಾಪಸ್ಸು.
ಮಗ ಸುಮ್ಕಿರು, ಟೀ ಕಾಪಿ ಅದು ಇದು ಒಂದು ಕಡೆ ಅಂಬರ್ಸ್ಕೊಂಡಾಗ ಗೊತ್ತಾಯ್ತದೆ, ನೀನು ಉಳ್ಕೊಳಕ್ಕೂ ಹಿಂಸೆ ಮಾಡಿದ್ರುವೆ. ನಾನು ಹೋಯ್ತೀನಿ ಕಣ, ಬಸ್ ಸ್ಟ್ಯಾಂಡ್ ಗಂಟು ಬಿಟ್ಕೊಡು ಬೈಲಿ ಕೂಟ್ರ ತಗೊಂಡು ಗೋವಿಂದನ್ ಮಾತಾಡ್ಸ್ಕೊಂಡು ಹಂಗೆ ಬಸ್ ಹತ್ತೀನಿ, ಹೋದ್ಮೇಲೆ ಫೋನ್ ಮಾಡಿಸ್ತೀನಿ.
ಸರಿ ಆಯಿತು, ನಡಿ.
ಬರ್ತೀನಿ ಕಣ್ ಮಗ. ಎಷ್ಟು ಹೇಳಿದ್ರು ಕೇಳ್ದಂಗೆ ಹೋಯ್ತದೆ, ಹೋಗು. ಸಾವಿತ್ರಕ ಹಿಂಗೆ ಆಡ್ರೆ ನಾನು ಬೇಜಾರಾಕಿಲ್ವಾ? ಇವು ಮಕ್ಕಳು ಹಿಂಗೆ ಗಂಟು ಕಳ್ಸಿರ್ತಾನೆ, ಅಲ್ಲಿ ಓದಿರ್ತಾನೆ, ಹಿಂದಿ ಸಿಕ್ಕದ. ಒಳ್ಳೆ ಸರಿ ಬಿಡಿ ಉಳ್ದು. ಆಯ್ತು ಹೋಗು, ನಾನು ಬೇಜಾರು ಮಾಡ್ಕೊಂಡಿಲ್ಲ ಕಣ, ಸುಮ್ಕಿನೇ ಬರ್ತೀನಿ. ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಇಲ್ಲಿ ನೋಡಿ, ಇಲ್ಲಿ ನಿಂಗೆ ಏನು ಹೋಗೋದು ಬೇಡವ ನಾನು. ನಿಮ್ಮ ದೊಡ್ಡಪ್ಪ ಬಂದ್ಬಿಟ್ಟು ಏನೇನೆಲ್ಲ ಅಂದ್ಬಿಟ್ಟು ಹೋಯ್ತು. ಯಾಕೋ ಮನೇಲಿ ವಾತಾವರಣ ಸರಿಯಿಲ್ಲ. ನಾನು ಇಲ್ಲಿ ಕೂತ್ಕೊಂಡ್ರೆ ನೋಡಿ ಜನ ಏನನ್ನಕ್ಕೆ ಎಷ್ಟೊತ್ತಲ್ಲಿ ಇಲ್ಲೇ ಇರ್ತಾಳೆ ಅಮ್ಮ ಅಂತಾರೆ. ಅಯ್ಯೋ ಅಲ್ಲಿ ಬಿಡ್ಲಿ, ನನ್ನ ತಂಗಿ ಮನೆ ನಾನಿದ್ದೇನೆ, ಯಾರ ಮನೆಗೆ ಹೋಗಿತ್ತಿಲ್ಲ. ಹೆಂಗಾರೆ ಅಲ್ಲಿ ನೋಡೋದ, ನಮ್ಮ ಮನೆ ಎಕ್ಸಾಮನ್ನು ನೋಡ್ಬೇಕಲ್ವಾ? ಭಾಳ ಗಾಂಚಲಿ ಆಡ್ತಾ ಇದಾರಂತೆ, ಅದೇನು ಹೊಸಿ ಹೋಗಿ ನೋಡ್ತೀನಿ. ಸರಿ ಕಣ್ರಪ್ಪ. ಓ ಇದೆ ನಮ್ಮ ದೊಡ್ಡ ಹೊಂಟೋಯ್ತು. ಇನ್ನು ನಮ್ಮ ದೊಡ್ಡ ವೀಡಿಯೋ ಬರೋಕಿಲ್ಲ ಅನ್ಬೇಡಿ ಕಣ್ರಪ್ಪ. ನಮ್ಮನೆ ವೀಡಿಯೋ ತೋರಿಸ್ತೀವಿ, ನಮ್ಮ ಮನೆಗೆ ಬನ್ನಿ. ಸರಿ, ಅಲ್ಲಿ ವಿಡಿಯೋ ಮತ್ತು ಇಲ್ಲಿ ವಿಡಿಯೋ ಎರಡು ವಿಡಿಯೋಗಳು ಬರ್ತವೆ ಇನ್ಮೇಲೆ. ನಾನು ಸೊಸೆಗೆ ಹೊಸಿ ಅದಾಕಮ್ಮ, ಸರಿಯಾ? ಬನ್ರಪ್ಪ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ.